ಇದು ನೋಡಿ ನಿಮ್ಗೆ ಇದರಲ್ಲಿ ಜಿಂಕೆ ಇದೆ, ಪಿಕಾಕ್ ಇದೆ ಮೇಡಮ್. ಇದು ನೋಡಿ ಜಾರ್ಜೆಟಲ್ಲಿ ಮೀಡಿಯಂ ಸೈಜ್. ಇದು ನೋಡಿ ಜಾರ್ಜೆಟಲ್ಲಿ ಬಂದು ನಿಮಗೆ ಜಾಮಿಯವರ ಡಿಸೈನ್ಸ್
ಮೇಡಮ್, ಹೊಸದಾಗಿ ವಿಡಿಯೋ ನೋಡೋರಿಗೆ ಶಾಪ್ ಅಡ್ರೆಸ್ಸು?
ಮೇಡಮ್. ಇದು ಹನುಮನ್ ನಗರ ಮಾರುತಿ ಸರ್ಕಲ್ಲು ದೇವಸ್ಥಾನ ಆಪೋಸಿಟಲ್ಲೇ ಜಯಶಂಕರ್ ಡಿಸೈನರ್ ಅಂತಾರೆ.
Jayashankar designer.
ಬಸ್ ಸ್ಟ್ಯಾಂಡ್ ಇದೆ, ಬಸ್ ಸ್ಟ್ಯಾಂಡ್ ಆಪೋಸಿಟಲ್ಲೇ.
ಹ್ಞೂ ಹ್ಞೂ ಮೇಡಮ್, ಇದೆಲ್ಲ ಲೇಟೆಸ್ಟ್ ಕಲೆಕ್ಷನಾ?
ಮತ್ತು ಇದೆಲ್ಲ ಲೇಟೆಸ್ಟ್ ಕಶ್ ಕಲೆಕ್ಷನ್ ಮೇಡಮ್. ಈ ಥರ ಲೇಟೆಸ್ಟ್ ಕಲೆಕ್ಷನ್ ನೋಡಬೇಕಂದ್ರೆ ನೀವು ಒಂದ್ಸತಿ ಜಯಶಂಕರ್ ಡಿಸೈನರ್ಗೆ ವಿಸಿಟ್ ಮಾಡಿ, ನಿಮ್ಗೆ ಈ ಥರ ಲೇಟೆಸ್ಟ್ ಡಿಸೈನ್ಸು ಪ್ಯಾಟರ್ನ್ಸ್ ಎಲ್ಲ ತೋರಿಸ್ತೀನಿ.
ಓಕೆ,
ಇವಾಗ ನಿಮ್ಗೆ ಇದೊಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಇದು ಬನಾರಸನ ಸಿಲ್ಕ್ ಸ್ಯಾರಿನಾ ಇದೆಲ್ಲ?
ಇದು ಬನಾರಸಲ್ಲಿ ಕ್ರೇಪ್ ಕ್ರೇಪ್ ಸಿಲ್ಕ್ ಪ್ಯೂರು ನೋಡಿ.
ಕ್ರೇಪ್
ಇದು ತೋರಿಸ್ತೀನಿ ಒಂದು ಓಪನ್ ಮಾಡಿಬಿಟ್ಟು ನೋಡಿ.
ಬೇರೆ ಥರ ಡಿಸೈನ್ ಇದೆ ಇದೆಲ್ಲ ಅಲ್ಲ?
ಇದು ಬೇರೆ ಥರ, ಯಾರಿಗೆ ಬುಟ್ಟ ಅದರ ಜಾಲ್ ವರ್ಕ್ ತುಂಬ ಹೆವಿ ಅನ್ಸಿದ್ರೆ ಈ ಥರ ಲೈಟ್ ವೇಟ್ ಇರುತ್ತೆ, ಮತ್ತು ಡಿಸೈನ್ ಅಲ್ಲಲ್ಲಿ ಇರುತ್ತೆ.
ಲೈಟ್ ವೇಟ್ ಇದೆ. ಹಾಂ, ಹೌದು ಹೌದು.
ತುಂಬ ಸೋಬರ್ ಲೈಕ್ ಮಾಡ್ತಾರೆ ಅಂದರೆ ಈ ಥರ ಹೋಗ್ಬೋದು.
ಹ್ಞೂ ಹ್ಞೂ
ಇದರಲ್ಲಿ ನಿಮಗೆ ನೋಡಿ ಫುಲ್ಲು ಚೆನ್ನಾಗಿದೆ.
ಬರ್ಡ್ಸ್ ಇದೆ, ಪಿಕಾಕ್ ಇದೆ.
ಪಿ ಬರ್ಡ್ಸ್ ಇದೆ, ಪೀಕಾಕ್ ಇದೆ, ಪ್ಯಾರೆಟ್ ಇದೆ ನೋಡಿ.
ಹ್ಞೂ ಓಕೆ.
ಈ ಥರ ಡಿಫ್ರೆಂಟ್ ಆಗಿದೆ. ಮತ್ತು ಇದು ಪಲ್ಲುನು ನಿಮಗೆ ಸಾರಿ ಬಾರ್ಡ್ರು ಚಿಕ್ಕದಾಗಿ ಕೊಟ್ಟಿರ್ತಾರೆ.
ಹಾಂ, ಪಿಕಾಕ್ ಇದೆಲ್ಲ ಬಾರ್ಡರ್ ಕೂಡ.
ಹಾಂ, ಪೀಕಾಕ್ ಇದೆ, ಎಲಿಫೆಂಟು, ಪೀಕಾಕು.
ಎಲಿಫೆಂಟ್ ಇದೆ, ಪಿಕಾಕ್ ಇದೆ.
ಮತ್ತು ಇದು ಪಲ್ಲುನು ನಿಮಗೆ ರಿಚ್ ಆಗಿ ಬರುತ್ತೆ ನೋಡಿ, ಫುಲ್ ರಿಚ್ಚು.
ರಿಚ್ ಆಗಿದೆ. ಹೌದು ನೋಡಿ ಎಷ್ಟು ರಿಚ್ ಆಗಿದೆ.
ಹ್ಞೂ ಮತ್ತು ಇದು ಕಾಂಬಿನೇಷನು ತುಂಬ ಚೆನ್ನಾಗಿದೆ, ರಾಯಲ್ ಬ್ಲೂಗೆ ರೆಡ್ ಕಾಂಬಿನೇಷನ್.
ಹ್ಞೂ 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 ನೇವಿ ಬ್ಲೂಗೆ ರೆಡ್ ಕಾಂಬಿನೇಷನ್ ಇದೆ.
ಹ್ಞೂ ಮತ್ತು ಇದು ಬ್ಲೌಸು ನಿಮಗೆ ವರ್ಕ್ ಮಾಡೋಷ್ಟಲ್ಲೇ ಬೇಡ, ಬ್ಲೌಸ್ ಎಲ್ಲ ನಿಮಗೆ ನೋಡಿ ಈ ಥರ ಬರುತ್ತೆ, ತುಂಬ ಗ್ರ್ಯಾಂಡ್ ಇದೆ ಬ್ಲೌಸ್.
ತುಂಬ ಗ್ರ್ಯಾಂಡ್ ಇದೆ ಬ್ಲೌಸು. ಎಷ್ಟು ಗ್ರ್ಯಾಂಡ್ ಇದೆ ನೋಡಿ.
ಚೆಕ್ಸಲ್ಲಿ ಪೀಕಾಕು ಮತ್ತೆ ನೋಡಿ ನೋಡಿ ಎಲಿಫೆಂಟು ಬುಟ್ಟ ಬರುತ್ತೆ ಬ್ಲೌಸಲ್ಲೂ, ತುಂಬ ಚೆನ್ನಾಗಿದೆ.
ಹಾಂ ಹಾಂ ಹೌದು,
ಯಾಕಂದರೆ ಇದು ನಿಮಗೆ ಸ್ಯಾರಿ ಸ್ವಲ್ಪ ಪ್ಲೇನು ಸಿಂಪಲ್ ಆಗಿ ಬಂದಿರೋದ್ರಿಂದ ನಿಮಗೆ ಬ್ಲೌಸ್ ತುಂಬ ಗ್ರ್ಯಾಂಡಾಗಿ ಕೊಟ್ಟಿರ್ತಾರೆ.
ಪ್ಲೈನ್ ಬಂದಿದೆ. ಹೌದು, ತುಂಬ ಗ್ರ್ಯಾಂಡ್ ಮಾಡಿದ್ದಾರೆ.
ಇದರಲ್ಲಿ ನಿಮಗೆ ಮೂರು ಕಲರ್ಸ್ ಸದ್ಯಕ್ಕಿದೆ, ನಿಮ್ಗೆ ಇದರಲ್ಲಿ ಕಲರ್ಸ್ ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ, ಇನ್ನು ಕಲರ್ಸ್ ಬರ್ತಾನೆ ಇರುತ್ತೆ ಈ ಥರದ್ದೆಲ್ಲ.
ಸದ್ಯಕ್ಕೆ ಮೂರು ಕಲರ್ಸ್ ಇದೆ ನೋಡಿ, ಕಲರ್ಸ್ ಬರ್ತಾನೆ ಇರುತ್ತೆ.
ಹಾಂ, ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಈ ಮೂರು ಕಲರ್ಸ್ ಬರುತ್ತೆ ನೋಡಿ ಈ ಥರ ಮೇಡಮ್. ಇದು ನೋಡಿ ಪ್ಯೂರ್ ಬನಾರಸಲ್ಲಿ,
ಬಾ ಕಲರ್ಸ್ ಎಷ್ಟು ಐ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಮೈಂಡ್ ಬ್ಲೋಯಿಂಗ್ ಕಲರ್ಸ್ ಇದೆ ಇಲ್ಲೆಲ್ಲ. ತುಂಬ ಚೆನ್ನಾಗಿದೆ ಎಲ್ಲ ಕಲರ್ಸನ್ನು.
ಇದೆಲ್ಲ ಪ್ಯೂರ್ ಬನಾರಸಲ್ಲಿ ಜಾರ್ಜೆಟ್, ಹ್ಞೂ ಪ್ಯೂರ್ ಜಾರ್ಜೆಟ್ ಮೇಡಮ್ ಇದೆಲ್ಲ.
ಪ್ಯೂರ್ ಬನಾರಸ್. ಹಾಂ, ಜಾರ್ಜೆಟಾ? ಓಕೆ.
ಇದರಲ್ಲಿ ನಿಮಗೆ ತುಂಬ ಕಲೆಕ್ಷನ್ಸು, ಡಿಸೈನ್ಸು, ಪ್ಯಾಟರ್ನ್ಸ್ ಬೇರೆ ಬೇರೆ ಬರುತ್ತೆ ನೋಡಿ.
ಹ್ಞೂ ಹ್ಞೂ
ಇವಾಗ ನೀವು ಸದ್ಯಕ್ಕೆ ಚಿಕ್ಕ ಬಾರ್ಡ್ರಲ್ಲಿ ನಿಮಗೆ ಕಲರ್ಸ್ ಕೊಟ್ಟು ತೋರಿಸ್ತಾ ಇದ್ದೀನಿ, ಡಿಫ್ರೆಂಟ್ ಪ್ಯಾಟರ್ನ್ಸು ಡಿಸೈನ್ಸಲ್ಲಿ ನೋಡಿ ಈ ಥರ.
ಹ್ಞೂ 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 ಇದು ಓಪನ್ ಮಾಡೋಣವಾ?
ಹಾಂ, ಅದು ಓಪನ್ ಮಾಡಿ.
ಇದು ರೆಡ್ಗೆ light Blue, sky blue.
ರೆಡ್ಡಿಗೆ light colour. ಹಾಂ, ಇವಾಗ ಎಲ್ಲರೂ ಗ್ರೀನು ಪಿಂಕು ಬ್ಲೌಸ್ ತುಂಬ ಆಗೋಯ್ತು ಅಂತಾರೆ, ಅದಕ್ಕೆ ಇವಾಗ ಇದಾದರೆ ನಿಮಗೆ ಡಿಫ್ರೆಂಟಾಗಿ ಬರುತ್ತೆ ಕಲರ್ ಕಾಂಬಿನೇಷನ್.
ಹೌದು ಹೌದು, ಡಿಫ್ರೆಂಟ್ ಆಗಿದೆ ಕಾಂಬಿನೇಷನ್.
ಮತ್ತು ನಿಮ್ಗೆ ಆಲ್ ಓವರ್ ಸ್ಯಾರಿ ಫುಲ್ಲು ಈ ಥರ ಬುಟ್ಟದಲ್ಲೇ ಬರುತ್ತೆ ನೋಡಿ, ಆಲ್ ಓವರ್ ಸ್ಯಾರಿ ಫುಲ್ಲು ಬುಟ್ಟ.
ಇದು ಅಕ್ವಾ ಬ್ಲೂ, ಇದು ಬಾರ್ಡರ್ ಇರೋದು.
ಹಾಂ
ರೆಡ್ಡಿಗೆ ಅಕ್ವಾ ಬ್ಲೂ ಬಾರ್ಡರ್ ಇದೆ.
ಹ್ಞೂ ನೋಡಿ,
ತುಂಬ ಚೆನ್ನಾಗಿದೆ ಕಾಂಬಿನೇಷನ್, ತುಂಬ ರೇರ್ ಕಾಂಬಿನೇಷನ್ ಅಲ್ವಾ ಇದು?
ಹಾಂ, ತುಂಬ ರೇರ್ ಕಲರ್ ಕಾಂಬಿನೇಷನ್ ಮ್ಯಾಮ್.
ಎಷ್ಟು ಚೆನ್ನಾಗಿದೆ ನೋಡಿ.
ಆಲ್ ಓವರ್ ಸ್ಯಾರಿ ಇದೇ ಥರ ಬರುತ್ತಾ? ಫುಲ್ಲು ಬುಟ್ಟ ಇರುತ್ತೆ.
ಆಲ್ ಓವರ್ ಫುಲ್ ಬುಟ್ಟ ಇರುತ್ತೆ.
ಹ್ಞೂ ಹ್ಞೂ
ಆಲ್ ಓವರ್ ಸ್ಯಾರಿ ಫುಲ್ಲು ಈ ಥರನೇ ಬುಟ್ಟ ಬರುತ್ತೆ.
ಮಧ್ಯೆ ಎಲ್ಲ ಮಾವಿನಕಾಯಿ, ದೊಡ್ಡ ದೊಡ್ಡ ಮಾವಿನಕಾಯಿ ಡಿಸೈನ್ಸ್ ಇದೆ.
ಹ್ಞೂ ಇದು ನಿಮಗೆ ಪಲ್ಲು ನೋಡಿ ಎಷ್ಟು ಡೀಟೇಲ್ ಆಗಿ ಕೊಟ್ಟಿದ್ದಾರೆ, ಎಷ್ಟು ಗ್ರ್ಯಾಂಡ್ ಆಗಿದೆ.
ಡೀಟೇಲ್ ಆಗಿದೆ. ಹೌದು, ತುಂಬ ಗ್ರ್ಯಾಂಡ್ ಇದೆ ಅಲ್ಲ.
ಹ್ಞೂ
ಬ್ಲೌಸು ಅಕ್ವಾ ಬ್ಲೂ ಬರುತ್ತಾ?
ಹಾಂ, ಅಕ್ವಾ ಬ್ಲೂ ಅಲ್ಲಿ ನಿಮಗೆ ಬಾರ್ಡ್ರ್ ಕೊಟ್ಟಿರ್ತಾರೆ ಅವರು, ಈ ಥರ ಚಿಕ್ಕ ಬಾರ್ಡ್ರ್ ಕೊಟ್ಟಿರ್ತಾರೆ.
ಹಾಂ, ಓಕೆ. ಚಿಕ್ಕು ಬಾರ್ಡರ್. ಓಕೆ, ತುಂಬ ಯೂನಿಕ್ ಕಾಂಬಿನೇಷನ್ ಇದಂತೂ.
ಹ್ಞೂ
ರೆಡ್ಡಿಗೆ ಅಕ್ವಾ ಬ್ಲೂ ಅನ್ನೋದು ಯೂನಿಕ್ ಕಾಂಬಿನೇಷನ್. ಯೂಶಲಿ ರೆಡ್ಡಿಗೆ ನಾವು ಗ್ರೀನ್ ನೋಡಿರ್ತಿದ್ವಿ, ಎಲ್ಲೋ ನೋಡ್ತೀವಿ, but aqua blue rare combination ಅನ್ಸುತ್ತೆ.
ಹ್ಞೂ
ಚೆನ್ನಾಗಿದೆ ಇದು.
ನಿಮ್ಗೆ ಇದರಲ್ಲಿ ನಿಮಗೆ ತುಂಬ ಕಲರ್ಸ್ ಸಿಗುತ್ತೆ, ಪ್ಯಾಟರ್ನ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಅಲ್ಲಿ ಸಿಗುತ್ತೆ.
ತುಂಬ ಕಲರ್ಸ್ ಇದೆ. ಹೌದು ನೋಡಿ, ಹಾಂ, ಸಖತ್ತಾಗಿದೆ.
ಒಂದ್ಸತಿ ಜಯಶಂಕರ್ ಡಿಸೈನರ್ಗೆ ವಿಸಿಟ್ ಮಾಡಿ, ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಾಂಬಿನೇಷನ್ ಪ್ಯಾಟರ್ನ್ಸ್ ಎಲ್ಲ ಸಿಗುತ್ತೆ.
ಓಕೆ,
ನಿಮ್ಗೆ ಇದ್ರಲ್ಲಿ ಕಲರ್ಸ್ ಬೇಕಂದ್ರೆ ಅಲ್ಲಿ ತೋರಿಸ್ತೀನಿ ನೋಡಿ.
ಇಷ್ಟು ಕಲರ್ಸ್ ಇದೆಯಾ ನೋಡಿ.
ಹಾಂ,
ಇದು ಪರ್ಪಲ್ಗೆ ಗ್ರೀನ್ ಇದೆ, ಗ್ರೀನ್ಗೆ ಪಿಂಕ್ ಇದೆ, ಪಿಕಾಕ್ ಗ್ರೀ ಬ್ಲೂಗೆ ರೆಡ್ ಇದೆ, ಆರೆಂಜ್ಗೆ ಪಿಂಕ್, ಪರ್ಪಲ್ಗೆ ಪಿಂಕ್, ವೈನ್ ಗ್ರೇಪ್ಗೆ ಗ್ರೀನ್ ಕಲರ್ ಇದೆ, ಗ್ರೀನ್ಗೆ ಬ್ರಿಕ್ ರೆಡ್ ಇದೆ, ಆನಂದ ಕಲರ್ಗೆ ನೇವಿ ಬ್ಲೂ ಇದೆ.
ರಾಣಿ ಪಿಂಕಿಗೆ ಪರ್ಪಲ್ ಬಾರ್ಡ್ರು, ಬ್ಲೂ ಬ್ಲೂಗೆ ಪಿಂಕ್ ಬಾರ್ಡ್ರು.
ಹಾಂ, ಓಕೆ. ರಾಯಲ್ ಬ್ಲೂಗೆ ಪಿಂಕ್ ಇದೆ, ಪರ್ಪಲ್ಗೆ ಗ್ರೀನ್, ಲೈಟ್ ಗ್ರೀನ್, ಪಿಸ್ತಾ ಗ್ರೀನ್ ಇದೆ.
ಹ್ಞೂ
ಸಕ್ಕತ್ತಾಗಿದೆ, ಎಲ್ಲ ಕಲರ್ಸು ತುಂಬಾ ಚೆನ್ನಾಗಿದೆ.
ಹ್ಞೂ ಇದು ರಾಣಿ ಪಿಂಕ್ಗೆ ಪಿಸ್ತಾ ಗ್ರೀನು, ಇದು ಗ್ರೀನ್ಗೆ ಪಿಂಕ್ ಇದೆ, ಇದು ನೇವಿ ಬ್ಲೂಗೆ ರೆಡ್ ಇದೆ, ರೆಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿದೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಮತ್ತು ಇದು ಸ್ಕೈ ಬ್ಲೂಗೆ ಬ್ಲೂ ಕಾಂಬಿನೇಷನಲ್ಲಿದೆ, pink with orange combination, L lemon yellow with red combination.
ಸಕ್ಕತ್ತಾಗಿದೆ ಎಲ್ಲ ಕಲರ್ಸು. ಹ್ಞೂ ಹ್ಞೂ Madam, ಇವಾಗ ತೋರಿಸಿದ್ರೆ ಇಷ್ಟು ಸೀರೆಗೂ ಪ್ರೈಸ್ ಸೇಮ್ ಇರುತ್ತಾ? ಏನು ಪ್ರೈಸ್ ಆಗುತ್ತೆ?
ಹಾಂ, ಇದೆಲ್ಲ ಒಂದೇ ಪ್ರೈಸು, ಅರೌಂಡ್ ಟೆನ್ ಒಳಗಡೆ ಬರುತ್ತೆ ಮೇಡಮ್.
ಅರೌಂಡ್ ಟೆನ್ ಒಳಗಡೆ ಬರುತ್ತೆ. ಓಕೆ, ಶಾಪ್ಗೆ ವಿಸಿಟ್ ಮಾಡಿದ್ರೆ ಇನ್ನೂ ಕಲರ್ಸು ಸಿಗುತ್ತೆ ನಿಮ್ಮ ಹತ್ರ.
ಹಾಂ, ನಿಮಗೆ ಡಿಫ್ರೆಂಟ್ ಪ್ಯಾಟರ್ನ್ಸು ಡಿಸೈನ್ಸ್ ಎಲ್ಲ ಸಿಗುತ್ತೆ, ಕಲರ್ಸು ಸಿಗುತ್ತೆ.
ಓಕೆ, ಹಾಂ ನೋಡಿ, ಒಂದೊಂದು ಬೇರೆ ಬೇರೆ ಥರ ಡಿಸೈನ್ಸ್ ಇದೆ. ಇದೆಲ್ಲಾನು ಸೇಮ್ ಡಿಸೈನ್ಸ್ ಇಲ್ಲ.
ಹಾಂ, ಸೇಮ್ ಡಿಸೈನ್ಸಲ್ಲಿ ಬರಲ್ಲ ಮೇಡಮ್, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸಲ್ಲಿ ಬರುತ್ತೆ.
ಹ್ಞೂ ಓಕೆ, ಇದೆಲ್ಲ ಸಣ್ಣ ಸಣ್ಣ ಬುಟ್ಟಗಳಿದೆ, ಇದೆಲ್ಲ ದೊಡ್ಡ ದೊಡ್ಡದಿದೆ ಬುಟ್ಟಗಳು.
ಮೇಡಮ್ ಇದು ನೋಡಿ ಇನ್ನೂ ಚೆನ್ನಾಗಿದೆ ಪ್ಯಾಟರ್ನು.
ಹಾಂ, ಸಖತ್ತಾಗಿದೆ ಇದು.
ಇದರಲ್ಲಿ ನಿಮಗೆ ಡಾಟ್ ಡಾಟ್ ಡಿಸೈನ್ ಇದೆ ಸ್ಯಾರಿಯಲ್ಲಿ.
ಹ್ಞೂ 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 ಹ್ಞೂ
ಒಂದು ನಿಮಿಷ
ಎಷ್ಟು ಚೆನ್ನಾಗಿದೆ ಅಲ್ಲ ಇದು.
ನೋಡಿ, ಈ ಥರ ಪೀಕಾಕ್ ಬ್ಲೂಗೆ ರೆಡ್ ಕಲರ್ ಕಾಂಬಿನೇಷನು, ಮತ್ತು ನಿಮಗೆ ಬುಟ್ಟಾನು ಇದೆ ಸೀರೆಯಲ್ಲಿ, ಮತ್ತು ಡಾಟ್ ಡಾಟು ಇದೆ ಡಿಸೈನು.
ಪಿಕಾಕ್ ಬ್ಲೂ ಇದೆ ಇದು ಕಲರು, ಅಲ್ಟಿಮೇಟ್ ಆಗಿದೆ. ಹೌದು, ಸ್ಯಾರಿ ಪೂರ್ತ ಬುಟ್ಟ ಡಾಟ್ ಇದೆ.
ಆಲ್ ಹ್ಞೂ ರಿಚಾಗಿ ಕಾಣಿಸುತ್ತೆ.
ಹ್ಞೂ ಹ್ಞೂ
ಪಲ್ಲು ನೋಡಿ, ಇದನ್ನು ಪಲ್ಲುನು ತುಂಬ ರಿಚ್ಚಲ್ಲಿದೆ.
ರಿಚ್ ಆಗಿದೆ ನೋಡಿ ಇದು, ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ ಇದೊಂದು.
ಎಷ್ಟು ಹ್ಞೂ ಕಾಂಬಿನೇಷನು ಚೆನ್ನಾಗಿದೆ. ಇದು ಇದು ಬ್ಲೌಸ್ ಬಂದು ನಿಮಗೆ ರೆಡ್ ಕೊಟ್ಟಿರ್ತಾರೆ.
ಹ್ಞೂ ಹೌದು, ಫುಲ್ ರೆಡ್ ಬರುತ್ತಲ್ಲ,
ಹಾಂ, ರೆಡ್ಡು ನೋಡಿ ಬಾರ್ಡ್ರು ಸಿಗುತ್ತೆ.
ರೆಡ್ಡಿಗೆ ಬಾರ್ಡ್ರ್ ಇದೆ. ಇದು ಕೂಡ ಸೇಮ್ ಪ್ರೈಸ್, ಟೆನ್ ಒಳಗಡೆ ಬರುತ್ತೆ.
ಸೇಮ್ ಪ್ರೈಸ್ ಇದೆಲ್ಲ, ಅರೌಂಡ್ ಟೆನ್ ಒಳಗಡೆ ಬರುತ್ತೆ ಮೇಡಮ್ ಪ್ರೈಸ್ ಎಲ್ಲ.
ಹ್ಞೂ ಓಕೆ. ಬನಾರಸ್ ನೋಡೋದಕ್ಕೆ ಒಂದು ತುಂಬ ಚಂದ ಅಲ್ಲ?
ಹ್ಞೂ ಅವರು ಕಂಚಿ ಕಂಚಿ ಹುಟ್ಟಿ ಬೋರ್ ಆಗಿದ್ರೆ ಈ ಥರ ಬನಾರಸಲ್ಲಿ ತೊಗೊಂಡು, ಇದು ಲೈಟ್ ವೇಟೇ ಬರುತ್ತೆ,
ಹೌದು. ಆಮೇಲೆ ಇದು ಕೂಡ ಲೈಟ್ ವೇಟ್ ಇರೋದ್ರಿಂದ ಹೌದು ಬೇಗ ಉಟ್ಕೊಳ್ಬೋದು. ನರ್ಗೆಗಳು ಕೂಡ ನೀಟಾಗಿ ಕುತ್ಕೊಳ್ಳೋತಿದ್ದು.
ನೀಟಾಗಿ ಕೂರುತ್ತೆ.
ಮೇಡಮ್ ಇವಾಗ ಬನಾರಸಲ್ಲಿ ತ್ರೀ ಡಿ ಬಾರ್ಡ್ರಲ್ಲಿ ತುಂಬ ಕೇಳ್ತಾರೆ, ಡಬಲ್ ಬಾರ್ಡ್ರಲ್ಲಿ.
ಹಾಂ ಹಾಂ ಓಕೆ.
ಅದು ಇವಾಗ ತುಂಬ ಟ್ರೆಂಡಲ್ಲಿದೆ ನೋಡಿ.
ಇಷ್ಟೊತ್ತು ತೋರಿಸೋದು ಚಿಕ್ಕ ಬಾರ್ಡ್ರಲ್ಲ?
ಹಾಂ, ಇವಾಗ ತೋರಿಸೋದೆಲ್ಲ ಚಿಕ್ಕ ಚಿಕ್ಕ Border, ಇದೆಲ್ಲ ನಿಮಗೆ three D border.
ಚಿಕ್ಕ border, okay. Three D border ಬರುತ್ತೆ. ಓಕೆ.
ಇವಾಗ ಇದು ತುಂಬ ಟ್ರೆಂಡಲ್ಲಿದೆ ತ್ರೀ ಡಿ ಬಾರ್ಡ್ರು, ಅದಕ್ಕೆ ನೋಡಿ three D borders.
ಹ್ಞೂ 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 Three D border saris ಇವೆಲ್ಲ ತುಂಬ ಚೆನ್ನಾಗಿದೆ ಎಲ್ಲ ಕಲರ್ಸು.
ಹ್ಞೂ ಹಾಂ,
ಬನಾರಸಲ್ಲಿ ಕಲರ್ಸ್ಗಳು ನೋಡೋದೇ ಒಂದು ಆನಂದ ಆಗುತ್ತೆ.
ತುಂಬ ಚೆನ್ನಾಗಿರುತ್ತೆ, ರೇರ್ ಕಲರ್ಸು ಬರುತ್ತೆ.
ರೇರ್ ಕಾಂಬಿನೇಷನ್ಗಳು ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಞೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಇದು ತುಂಬ ಚೆನ್ನಾಗಿದೆ ಕಾಂಬಿನೇಷನ್, ಬ್ಲ್ಯಾಕ್ ಕಾಂಬಿನೇಷನ್ ಬಂದಿರುತ್ತೆ, ಗ್ರೀನು.
ಹ್ಞೂ ಕಾಂಬಿನೇಷನ್ ಅಂತೂ ಒಂದಕ್ಕಿಂತ ಒಂದು ಮೀರಿಸ್ತಾ ಇದೆ. ಎಲ್ಲ ಎಲ್ಲ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ಹಾಂ ನೋಡಿ ಈ ಥರ.
ಇದು ಡಿಸೈನ್ ಎಲ್ಲ ಸೇಮ್ ಬರುತ್ತಾ ಬುಟ್ಟ ಎಲ್ಲ?
ಹಾಂ, ಇದೆಲ್ಲ ಡಿಸೈನ್ ಎಲ್ಲ ಸೇಮ್ ಬರುತ್ತೆ ನಿಮಗೆ.
ಹಾಂ ಹಾಂ
ಬೇರೆ ಡಿಸೈನಲ್ಲೂ ಬೇಕಂದರೆ ತ್ರೀ ಡಿ ಅಲ್ಲಿ ಸಿಗುತ್ತೆ. ತುಂಬ ಕಲೆಕ್ಷನ್ ಇದೆ, ಅಂಗಡಿಗೆ ವಿಸಿಟ್ ಮಾಡಿ ಒಂದ್ಸತಿ.
ಸಿಗುತ್ತೆ. ಹಾಂ ಹಾಂ ಮೇಡಮ್, ಇದು ಏನು ಪ್ರೈಸ್ ಆಗುತ್ತೆ?
ಇದೆಲ್ಲ ನಿಮಗೆ ಟೆನ್ ಒಳಗಡೆನೆ ಬರುತ್ತೆ.
ಟೆನ್ ಒಳಗಡೆ ಬರುತ್ತೆ. ಇದು ಓಪನ್ ಮಾಡೋಣ?
ಹಾಂ, ಇದು ಓಪನ್ ಮಾಡೋಣ. ಇದು ನೋಡಿ ಮೇಡಮ್, ನಿಮಗೆ ಬಾಡಿಯಲ್ಲಿ ಒಂದು ಕಲರು, ಬಾರ್ಡ್ರಲ್ಲಿ ಎರಡು ಎರಡು ಥರ ಕಲರ್ ಬರುತ್ತೆ.
ಹ್ಞೂ ಎರಡು ಕಲರು.
ಮತ್ತು ಮೇಲೆ ನಿಮಗೆ ಅದಕ್ಕೆ ತ್ರೀ ಡಿ ಅಂತ ಹೇಳೋದು.
ಹಾಂ, ಅದಕ್ಕೆ ತ್ರೀ ಡಿ ಅಂತ ಹೇಳೋದು. ಹ್ಞೂ ಹ್ಞೂ ಇದೆಲ್ಲ ಡ್ರೈ ವಾಶ್ ಅಲ್ವಾ?
ಹಾಂ, ಇದೆಲ್ಲ ಡ್ರೈ ವಾಶ್ ಮೇಡಮ್.
ಹ್ಞೂ ಇದೆಲ್ಲ ಎನಿ ಟೈಮ್ ನಿಮ್ಮ ಹತ್ರ ಸಿಗುತ್ತಾ ಈ ಥರ ಸ್ಯಾರಿಗಳೆಲ್ಲ?
ನೋಡಿ ಈ ಥರ ಇದು. ಹಾಂ, ಇದು ಎನಿ ಟೈಮ್ ನಮ್ಮ ಹತ್ರ ಸಿಗುತ್ತೆ ಮೇಡಮ್.
ಹ್ಞೂ ಹ್ಞೂ ಮೇಡಮ್, ಎಷ್ಟು ಕಲರ್ಸ್ ಬೇಕಾದ್ರೂ ಸಿಗುತ್ತೆ ಈ ಥರದ್ದೆಲ್ಲ ಎನಿ ಟೈಮ್?
ಹಾಂ, ಇದೆಲ್ಲ ನಿಮಗೆ ತುಂಬ ಕಲರ್ಸ್ ಕಲರ್ ಸಿಗುತ್ತೆ ನೋಡಿ.
ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ,
ಈ ಥರ ಬರುತ್ತೆ. ಇದ್ರ ಪಲ್ಲು ನಿಮಗೆ ರಿಚ್ ಆಗಿ ಬರುತ್ತೆ, ಆಲ್ ಓವರ್ ಫುಲ್ಲು.
ರಿಚ್ ಆಗಿ ಬರುತ್ತೆ. ಹೌದು, ತುಂಬ ಚೆನ್ನಾಗಿದೆ.
ನೋಡಿ ಈ ಥರ ಸ್ಯಾರಿ ಫುಲ್ಲು ನಿಮ್ಗೆ ಈ ಥರ ಆಲ್ ಓವರ್ ಫುಲ್ಲು ಬುಟ್ಟದಲ್ಲೇ ಬರುತ್ತೆ.
ಹಾಂ, ಟ್ರೆಂಡ್ ಇವಾಗ ಇದು ಟ್ರೆಂಡ್ ನಡೀತಾ ಇದೆ, ಟ್ರೆಂಡಿಂಗ್ ಸ್ಯಾರೀಸ್ ಇವೆಲ್ಲ.
ತ್ರೀ ಡಿಯಲ್ಲಿ ಇವಾಗಿರೋ ಟ್ರೆಂಡು, ಕಸ್ಟಮರ್ ತುಂಬ ಹಾಂ, ಇದೆಲ್ಲ ಟ್ರೆಂಡಿಂಗು.
ಹಾಗಾದರೆ ಹ್ಞೂ ಫುಲ್ಲು ಬುಟ್ಟ ಇರೋದ್ರಿಂದ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಬುಟ್ಟ ಎಲ್ಲ.
ಹ್ಞೂ ಆಲ್ ಓವರ್ ಸ್ಯಾರಿ ಫುಲ್ಲು ಆ ಥರನೇ ಬುಟ್ಟದಲ್ಲಿ ಬರುತ್ತೆ.
ಹ್ಞೂ ಸ್ವಲ್ಪ ಇದೆಲ್ಲ ಯಂಗ್ಸ್ಟರ್ಸ್ ಇಷ್ಟಪಡ್ತಾರೆ.
ಮತ್ತು ಯಂಗ್ಸ್ಟರ್ಸ್ ಇಷ್ಟಪಡ್ತಾರೆ. ಯಾರು ಸ್ವಲ್ಪ ಫ್ಯಾನ್ಸಿಯಾಗಿ ರಿಚ್ ಆಗಿ ಬೇಕು ಅಂತ ಹೇಳಿದ್ರೆ ಈ ಥರ ಜಾರ್ಜೆಟು, ಕ್ರೇಪ್ ಆ ಥರದ್ದೆಲ್ಲ ನೋಡ್ತಾರೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಹಾಂ, ಇದು ಸಿಲ್ಕ್ ಮಾರ್ಕ್ ಇದೆ.
ಇದಕ್ಕೂ ಸಿಲ್ಕ್ ಮಾರ್ಕ್ ಇದೆ.
ಹಾಂ ನೋಡಿ ಇಲ್ಲೇ ಇದೆ.
ಹಾಂ, okay. Silk mark certified sarees ಇವೆಲ್ಲಾನು.
ಹೌದು ಮೇಡಮ್. ಮೇಡಮ್ ಇದು ನೋಡಿ ಪ್ಯೂರ್ ಜಾರ್ಜೆಟಲ್ಲಿ ಸ್ವಲ್ಪ ಮೀಡಿಯಮ್ ಸೈಜ್ ಬಾರ್ಡ್ರು. ನೀವು ಆವಾಗಲೇ ಚಿಕ್ಕ ಬಾರ್ಡ್ರು ನೋಡಿದ್ರಿ, ತ್ರೀ ಡಿ ಬಾರ್ಡ್ರು ನೋಡಿದ್ರಿ, ಇದು ಅದರಲ್ಲಿ ಮೀಡಿಯಮ್ ಸೈಜ್ ಬಾರ್ಡ್ರು. ಇದೆಲ್ಲ
ಮೀಡಿಯಮ್ ಸೈಜ್ ಇದು. ಇದು ಕೂಡ ಕಂಚಿ ಬಾರ್ಡರ್ ಥರ ಇದೆಲ್ಲ ಸೈಜು.
ಕಂಚಿ ಬಾರ್ಡ್ರು ಥರನೇ ಬರುತ್ತೆ.
ಓಕೆ ಮೇಡಮ್, ಇದು ರಾಯಲ್ ಬ್ಲೂ ಓಪನ್ ಮಾಡಿ, ತುಂಬ ಚೆನ್ನಾಗಿದೆ ಕಲರು.
ಹೌದು ಮೇಡಮ್, ತುಂಬ ಚೆನ್ನಾಗಿದೆ, ಎಲಿಗೆಂಟ್ ತುಂಬ.
ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ ಕಾಂಬಿನೇಷನ್ ಇದು.
ಹ್ಞೂ
ಈ ಬನಾರಸಲ್ಲೆಲ್ಲ ಒಳ್ಳೊಳ್ಳೆ ಕಲರ್ಸೇ ಬರೋದಲ್ಲ, ಆಲ್ಮೋಸ್ಟ್ ಡಾರ್ಕ್ ಕಲರ್ಸೇ ಬರೋದು.
ನೋಡಿ ಈ ಥರ ಬರುತ್ತೆ, ಆಲ್ಮೋಸ್ಟ್ ಡಾರ್ಕ್ ಕಲರ್ಸ್.
ಹ್ಞೂ ಇದು ನೆ ರಾಯಲ್ ಬ್ಲೂಗೆ ರೆಡ್ ಕಾಂಬಿನೇಷನ್, ರಿಚ್ ಆಗಿ ಕಾಣೋದು.
ಇದು ನಿಮಗೆ ಡಾರ್ಕ್ ಕಲರ್ಸಲ್ಲಿ ರಿಚ್ ಆಗಿ ಕಾಣಿಸುತ್ತೆ, ಜರಿ ಎಲ್ಲ ಎತ್ ಕಾಣಿಸುತ್ತೆ, ಚೆನ್ನಾಗಿ ಬರುತ್ತೆ.
ಹೌದು. ಹ್ಞೂ ಹ್ಞೂ ಇದೆಲ್ಲ ಫಂಕ್ಷನ್ಗೆ, ರಿಸೆಪ್ಷನ್ಗೆ ತುಂಬ ಚೆನ್ನಾಗಿರುತ್ತೆ.
ಹಾಂ,
ಇದು ಸೇಮ್ ಪ್ರೈಸ್ ಆಗುತ್ತಾ?
ಸೇಮ್ ಪ್ರೈಸ್ ಟೆನ್ ಒಳಗಡೆ ಬರುತ್ತೆ.
ಟೆನ್ ಒಳಗಡೆ ಬರುತ್ತೆ ಇದೆಲ್ಲ.
ಹೌದು ಮೇಡಮ್. ನಿಮ್ಗೆ ಆಲ್ ಓವರ್ ಸ್ಯಾರಿ ಫುಲ್ಲು ಈ ಥರನೇ ಬುಟ್ಟದಲ್ಲಿ ಬರುತ್ತೆ.
ಎಷ್ಟು ಚೆನ್ನಾಗಿದೆ ನೋಡಿ ಕಲರ್, ಫುಲ್ ಬುಟ್ಟ. ಓಕೆ.
ಮತ್ತು ಇದು ಪಲ್ಲು ನೋಡಿ ಎಷ್ಟು ರಿಚ್ ಆಗಿ ಕೊಟ್ಟಿದ್ದಾರೆ ಅವರು.
ಹ್ಞೂ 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 ಬ್ಲೌಸ್ ರೆಡ್ ಬರುತ್ತಾ?
ಹಾಂ, ರೆಡ್ ಬ್ಲೌಸ್ ಬರುತ್ತೆ
ಓಪನ್ ಮಾಡಿದ್ರೆ ಬ್ಲೌಸು.
ನೋಡಿ ಈ ಥರ. ಇದು ಬ್ಲೌಸು ರೆಡ್ಡು, ಮತ್ತು ನಿಮಗೆ ಸ್ಲೀವ್ಸ್ಗೆ ವರ್ಕ್ ಕೊಟ್ಟಿರ್ತಾರೆ,
ಹಾಂ, ಸ್ಲೀವ್ಸಿಗೆ ಮಾತ್ರ ಸ್ವಲ್ಪ ಬಾರ್ಡರ್ ಬಂದಿದೆ.
ಬಾರ್ಡ್ರು ಕೊಟ್ಟಿರ್ತಾರೆ.
ಹ್ಞೂ ಓಕೆ ಮೇಡಮ್, ಇಲ್ಲಿನ ಕಲರ್ಸ್ ಇದೆಯಾ ಅಥವಾ ಇಷ್ಟೇ ಕಲರ್ಸಾ?
ಇಲ್ಲ ನಿಮಗೆ ಇದರ ಕಲರ್ಸ್ ಸಿಗುತ್ತೆ, ತುಂಬ ಕಲರ್ಸ್ ಬರುತ್ತೆ ಮೇಡಮ್.
ತುಂಬ ಕಲರ್ಸ್ ಇದೆ.
ಅಂಗಡಿಗೆ ವಿಸಿಟ್ ಮಾಡಿದ್ರೆ ನಿಮಗೆ ಕಲರ್ಸ್ ಸಿಗುತ್ತೆ.
ಜಯಶಂಕರ್ ಡಿಸೈನರ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ತುಂಬ ಕಲೆಕ್ಷನ್ ಸಿಗುತ್ತೆ.
ಹಾಂ ಹೌದು ಮೇಡಮ್.
ಮೇಡಮ್ ಇದು ನೋಡಿ ಪ್ಯೂರ್ ಬನಾರಸಲ್ಲಿ ಜಾರ್ಜೆಟಲ್ಲಿ ನಿಮಗೆ ಜಾಮೆವರ್ ಡಿಸೈನ್ ಬರುತ್ತೆ all over full
Okay,
ಜಾಲ್ ವರ್ಕು, ಫುಲ್ ಜಾಲ್ ವರ್ಕು ನೋಡಿ ಈ ಥರ.
ಫುಲ್ಲು ಜಾಲ್ ವರ್ಕ್ ಇದೆ. ಎಷ್ಟು ರಿಚ್ ಆಗಿದೆ ನೋಡಿ.
ಫುಲ್ ಬ್ಲ್ಯಾಕಿಗೆ ರೆಡ್ಡು ನೋಡಿ.
ಬ್ಲ್ಯಾಕಿಗೆ ರೆಡ್ ಅಲ್ಲ, ಹ್ಞೂ ಸಖತ್ತಾಗಿದೆ ಡಿಸೈನ್. ಪ್ರತಿಯೊಂದು ಸೀರೆಲೂ ಈ ಡಿಸೈನ್ ಎಲ್ಲ ಪಲ್ಲು ಎಲ್ಲ ಬೇರೆ ಬೇರೆ ಥರ ಡಿಸೈನ್ಸ್ ಇದೆ. ಬಾರ್ಡ್ರಲ್ಲೂ ಅಷ್ಟೇ, ಪಲ್ಲುನಲ್ಲೂ ಅಷ್ಟೇ.
ಹೌದು ಮೇಡಮ್, ಬೇರೆ ಬೇರೆ ಡಿಸೈನ್ಸೇ ಬರುತ್ತೆ ಮೇಡಮ್.
ಹೌದು, ಎಷ್ಟು ಚೆನ್ನಾಗಿದೆ ನೋಡಿ ಇದು. ಇದು ಕೂಡ ಪ್ಯೂರ್ ಸಿಲ್ಕಾ?
Pure silk
ಹ್ಞೂ
ನೋಡಿ, ಇದು ಬ್ಲೌಸ್ ಬರುತ್ತೆ.
ಬ್ಲೌಸ್ ಬರುತ್ತೆ ಇದು ರೆಡ್ ಕಲರ್ ಬ್ಲೌಸ್.
ಹಾಂ, red red with border border ಕೊಟ್ಟಿರ್ತಾರೆ.
ಎಷ್ಟು ಚೆನ್ನಾಗಿದೆ ಅಲ್ಲ combination.
ಮತ್ತು ನಿಮ್ಗೆ all over
ಬನಾರಸಲ್ಲಿ ಕಾಂಬಿನೇಷನ್ಗಳಂತೂ ಅಲ್ಟಿಮೇಟ್ ಆಗಿರುತ್ತೆ ನೋಡೋದಕ್ಕೆ.
ಹಾಂ rare rare colours, different patterns ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ
ಅದೇ full all over sari full ಈ ಥರನೇ ಬರುತ್ತೆ, ಜಾಲ್ ವರ್ಕೇ ಬರುತ್ತೆ.
ಜಾಲ್ ವರ್ಕ್ ಬರುತ್ತೆ. ಹ್ಞೂ
ಮತ್ತು ಇದ್ರ ಬಾರ್ಡ್ರ್ ನೋಡಿ ಎಷ್ಟು ಗೆಟಪ್ ಕೊಟ್ಟಿದ್ದಾರೆ, ಕಾಂಬಿನೇಷನು ಚೆನ್ನಾಗಿದೆ.
ಹೌದು, ತುಂಬ ಗೆಟಪ್ ಇದೆ. ಇದೆಲ್ಲ ಫಂಕ್ಷನ್ಸ್ಗೆ ತುಂಬ ಚೆನ್ನಾಗಿರುತ್ತೆ.
ಹಾಂ ಮೇಡಮ್, ಪಾರ್ಟಿ ವೇರ್ ಸ್ಯಾರೀಸ್ಗಳು.
ಪಾರ್ಟಿ ವೇರ್ ಸ್ಯಾರಿಗಳಿವೆಲ್ಲ. ಇದು ತುಂಬ ಕಲರ್ಸ್ ಇದೆಲ್ಲ.
ಹಾಂ, ತುಂಬ ಕಲರ್ಸ್ ಸಿಗುತ್ತೆ ನಿಮಗೆ.
ಇವಾಗ ಆಲ್ರೆಡಿ ನಾವು ಒಂದು ಐವತ್ತು ಕಲರ್ ನೋಡ್ಬಿಟ್ಟಿದ್ದೀವಿ ಅನ್ಸುತ್ತೆ. ನೀವು ಬನಾರಸ್ ಸ್ಯಾರಿನ ತೋರಿಸ್ತಿರೋದು, ಅವಾಗಿಂದ ನೋಡ್ತಿರೋದಲ್ಲ. ತುಂಬ ಚೆನ್ನಾಗಿದೆ, ಎಲ್ಲ ಕಲರ್ಸು ಚೆನ್ನಾಗಿದೆ.
ಹೌದು ಮೇಡಮ್. ಮೇಡಮ್ ಇದು ನೋಡಿ ಬನಾರಸಲ್ಲಿ ಕಲರ್ ಕಾಂಬಿನೇಷನ್ ತುಂಬ ಇದೆ.
ಹ್ಞೂ
ಇದು ರೆಡ್ ವಿತ್ ಗ್ರೀನ್ ಬರುತ್ತೆ, black with red, pink with blue combination ಬರುತ್ತೆ, green with pink, purple with pink, orange.
ಹ್ಞೂ ಈ ಡಿಸೈನ್ ಚೇಂಜ್ ಇದೆಲ್ಲ ಜಾಲ್ ವರ್ಕಲ್ಲಿ ನೋಡಿ.
ಹಾಂ, ಇದು ಜಾಲ್ ವರ್ಕ್ ಡಿಸೈನ್ ಚೆನ್ನಾಗಿದೆ.
ಇದು ಬೇರೆ ಥರ ಇದೆ, ಇದು ಸ್ವಲ್ಪ ಬೇರೆ ಥರ ಇದೆ.
ಇದು ನಿಮಗೆ ಸ್ವಲ್ಪ ದೂರ ದೂರ ಬರುತ್ತೆ ಜಾಲ್ ವರ್ಕು.
ಹೌದು,
ಇದೆಲ್ಲ ನಿಮಗೆ ಇದಾಗಿರುತ್ತೆ, ಮರ್ಜ್ ಆಗಿರುತ್ತೆ.
ಹಾಂ ಮರ್ಜಾಗಿರುತ್ತೆ. ಓಕೆ ಓಕೆ, ಅದು ಎಲ್ಲೋಗೆ ರೆಡ್ ಅಲ್ಲ, ಪಿಂಕಿಗೆ ಪರ್ಪಲ್ ಇದೆ, ರೆಡ್ಗೆ green, Pink, ಎಲ್ಲ ಕಲರ್ಸು.
ಇದು ಇದು ಎಲ್ಲೋಗೆ ರೆಡ್, ಹ್ಞೂ ಪಿಂಕಿಗೆ purple, red with green, blue with pink. ನಿಮ್ಗೆ ಇದರ ತುಂಬ ಕಲೆಕ್ಷನ್ಸು ಡಿಸೈನ್ಸ್ ಸಿಗುತ್ತೆ. ಒಂದ್ಸತಿ ಜಯಶಂಕರ್ ಡಿಸೈನರ್ ವಿಸಿಟ್ ಮಾಡಿದ್ರೆ ನಿಮಗೆ ಪ್ಯಾಟರ್ನ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಕೊಡ್ತೀವಿ.
ಹಾಂ ಮೇಡಮ್, ನೀವು ಕೈ ಇಟ್ಕೊಂಡಿದ್ದೀರಲ್ಲ, ಆ ಕಲರ್ ಓಪನ್ ಮಾಡಿ.
ಹಾಂ ಮೇಡಮ್, ಇದು ಓಪನ್ ಮಾಡಿ.
ಹ್ಞೂ
ಇದು ಚೆನ್ನಾಗಿದೆ ನೋಡಿ, ಆರೆಂಜ್ ವಿತ್ ಪಿಂಕ್ ಕಾಂಬಿನೇಷನ್
ಹಾಂ, ಈ ಕಾಂಬಿನೇಷನ್ ಅಂತೂ ಅಲ್ಟಿಮೇಟ್ ಆಗಿದೆ ಬಿಡಿ, ಸಖತ್ತಾಗಿದೆ, ಸೂಪರ್.
ನೋಡಿ ಈ ಥರ ಬರುತ್ತೆ.
ಎಷ್ಟು ಚೆನ್ನಾಗಿದೆ ನೋಡಿ ಕಲರ್.
ಹಾಂ, ಇದು ಸ್ವಲ್ಪ ಜಾಲ್ ವರ್ಕ್ ಬಂದು ಸ್ವಲ್ಪ ದೂರ ದೂರ ಇದೆ, ಅದಕ್ಕೆ ಮರ್ಜ್ ಆಗಿತ್ತು.
ದೂರ ದೂರ ಇದೆಲ್ಲ. ಹಾಂ, ಅದು ಸ್ವಲ್ಪ ಜಾಸ್ತಿ ವರ್ಕ್ ಇದೆ ಬೇಡ ಅಂತಂದರೆ ಇದನ್ನು ತೊಗೊಳ್ಬೋದು.
ಇವಾಗ ನಿಮ್ಗೆ ಬ್ಲ್ಯಾಕ್ ತೋರಿಸಿದ್ನಲ್ಲ, ಅದರಲ್ಲಿ ಜಾಸ್ತಿ ವರ್ಕ್ ಇದೆ, ಈ ಥರ ತೊಗೊಳ್ಬೋದು.
ಹ್ಞೂ ಸ್ವಲ್ಪ ದೂರ ದೂರ ಇರೋದ್ರಿಂದ ಈ ಕಲರ್ ಎದ್ದು ಕಾಣ್ತಾ ಇದೆ ಇಲ್ಲಿ, ಚೆನ್ನಾಗಿ ಕಾಣ್ತದೆ.
ದೂರ ದೂರ ಇರೋದು ಕಾಂಬಿನೇಷನ್ ಎತ್ ಕಾಣಿಸ್ತಿದೆ.
ಮೆಜಂತ ಅಂತೂ ಎಲ್ಲದಕ್ಕೂ ಸೂಟ್ ಆಗುತ್ತೆ.
ಹೌದು, ಇದೆಲ್ಲ evergreen colours,
ಸಖತ್ತಾಗಿದೆ ಕಾಂಬಿನೇಷನ್. ever green colours. ಇದು ಸೇಮ್ ಪ್ರೈಸ್ ಆಗುತ್ತಾ ಟೆನ್ ಒಳಗಡೆ?
same price ten ಒಳಗಡೆನೆ ಬರುತ್ತೆ ಮೇಡಮ್ ಇದೆಲ್ಲ.
ಹಾಂ ಓಕೆ. ಯೂಶಲಿ ನಾವು ರೆಡ್ಡು ಗ್ರೀನು ಬ್ಲೂ ಜಾಸ್ತಿ ನೋಡ್ತೀವಿ, ಆರೆಂಜ್ ಸ್ವಲ್ಪ ಕಡಿಮೆ ಇದೆ ನೋಡೋದು.
ಹೌದು
ತುಂಬ ಚೆನ್ನಾಗಿದೆ ಕಲರ್. ಓಕೆ,
ಮೇಡಮ್, ಇದು ನೋಡಿ ಜಾರ್ಜೆಟಲ್ಲೇನೆ ನಿಮಗೆ ಸೆಲ್ಫಲ್ಲಿ ಬರುತ್ತೆ. ಇದು ಟರ್ನಿಂಗ್ ಬಾರ್ಡ್ರ್ ಬರುತ್ತೆ ಮೂರು, ಇದ್ರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸಲ್ಲಿ ಬರುತ್ತೆ. ಇದು ನಿಮಗೆ ಗಟ್ಟಿ ಬಾರ್ಡ್ರ್ ಬರುತ್ತೆ, ಇದರಲ್ಲಿ ಡಬಲ್ ಬಾರ್ಡ್ರ್ ಬರುತ್ತೆ.
ಇದೆಲ್ಲ ಎಲಿಫೆಂಟ್ಸ್ ಇದೆಲ್ಲ, ಹಾರ್ಸ್ ಇದೆ.
ಹಾಂ, ಇದರಲ್ಲಿ ಎಲಿಫೆಂಟ್ಸ್ ಇದೆ, ಮತ್ತೆ ಹಾರ್ಸ್ ಇದೆ. ಇದು ಚಿಕ್ಕ ಕೆಳಗಡೆ ಚಿಕ್ಕ ಬಾರ್ಡ್ರ್ ಬರುತ್ತೆ, ಗಟ್ಟಿ ಬಾರ್ಡ್ರು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲೂ ಅಷ್ಟೇ, ಇದೆಲ್ಲ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಪ್ಯಾಟರ್ನ್ಸಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹಾಂ
ನಿಮ್ಗೆ ಅದರಲ್ಲಿ ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಬರುತ್ತೆ ಅಂತ.
ಹಾಂ ತೋರಿಸಿ, ತುಂಬ ಚೆನ್ನಾಗಿದೆ ಇದು ಕೂಡ. ಸೆಲ್ಫ್ ಯಾರಿಗೆ ಬೇಕು ಅಂದರೆ ಅದು ತೊಗೊಳ್ಬೋದು ಆರಾಮಾಗಿ.
ಹಾಂ ಮ್ಯಾಮ್,
ಸೆಲ್ಫ್ ಕಲರ್ ಬನಾರಸ್ ಸ್ಯಾರಿ ಇದೆಲ್ಲ.
ಹಾಂ, ಜಾರ್ಜೆಟಲ್ಲಿ ಸೆಲ್ಫು ನೋಡಿ ಈ ಥರ.
ಹ್ಞೂ
ಇದು ನಿಮಗೆ ಪಲ್ಲುನು ರಿಚ್ ಆಗಿ ಬರುತ್ತೆ ಸೆಲ್ಫು.
ಹ್ಞೂ ಹ್ಞೂ ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಹಾಕೋಬೋದಲ್ಲ?
ಯಾರಿಗಾದ್ರೂ ಹಾಂ ನೀವು ಕಾಂಟ್ರಾಸ್ಟ್ ಬ್ಲೌಸ್ ಹಾಕೊಬೋದು.
ಹ್ಞೂ
ಒಬ್ರೊಬ್ರಿಗೆ ಕಾಂಟ್ರಾಸ್ಟ್ ಬೇಡ ಅಂದರೆ ಈ ಥರ ಸೆಲ್ಫಲ್ಲೂ ತೊಗೊಂಡು ಹೊಸ್ಕೊಬೋದು.
ಹ್ಞೂ ಹ್ಞೂ
ಆಲ್ ಓವರ್ ಸ್ಯಾರಿ ಫುಲ್ಲು ನಿಮ್ಗೆ ಈ ಥರನೇ ಬುಟ್ಟದಲ್ಲಿ ಬರುತ್ತೆ ನೋಡಿ ಈ ಥರ.
ಓಕೆ,
ಮತ್ತು ಇದ್ರ ಪಲ್ಲುನು ನಿಮಗೆ ತುಂಬ ಚೆನ್ನಾಗಿದೆ, ರಿಚ್ ಆಗಿ ಬರುತ್ತೆ.
ರಿಚ್ ಆಗಿದೆ. ಹೌದು, ಫ್ಲವರ್ ಹೌದು.
ಫ್ಲವರ್ ಇದೆ ಮಧ್ಯೆ ಮಧ್ಯೆ, ತುಂಬ ಚೆನ್ನಾಗಿದೆ.
ಹ್ಞೂ
ಆಲ್ ಓವರ್ ಸ್ಯಾರಿ ಫುಲ್ಲು ಈ ಥರನೇ ಬರುತ್ತೆ.
ಹಾಂ, ಇದೇನು ಪ್ರೈಸ್ ಆಗುತ್ತೆ?
ಇದೆಲ್ಲ ನಿಮ್ಗೆ ಅರೌಂಡ್ ಟೆನ್ ಒಳಗಡೆ ಬರುತ್ತೆ ಮೇಡಮ್.
ಸೇಮ್ ಅವಾಗಿಂದ ತೋರಿಸಿರೋದು ಸೇಮ್ ಪ್ರೈಸ ಆಗುತ್ತೆ ಎಲ್ಲಾನು.
ಹಾಂ, ಜಾರ್ಜೆಟ್ ಎಲ್ಲ ಒಂದೇ ಪ್ರೈಸಲ್ಲಿ ಬರುತ್ತೆ, ಟೆನ್ ಒಳಗಡೆ ಬರುತ್ತೆ ನೋಡಿ ಈ ಥರ.
ಟೆನ್ ಒಳಗಡೆ ಬರುತ್ತೆ. ಓಕೆ,
ಮತ್ತು ಇದು ಬ್ಲೌಸ್ ಎಲ್ಲ ಪ್ಲೇನೇ ಬರುತ್ತೆ madam. Plain with plain with border ಕೊಟ್ಟಿರ್ತಾರೆ ನೋಡಿ ಈ ಥರ.
plain blouse. ಹ್ಞೂ ಓಕೆ.
ನೀವು ಆವಾಗಲೇ ಜಾಲ್ ವರ್ಕ್ ನೋಡ್ತಾ ಇದ್ದೀರಾ ಸೆಲ್ಫಲ್ಲಿ, ಆವಾಗಲೇ ಬುಟ್ಟ ನೋಡಿದ್ರಿ, ಇವಾಗ ಜಾಲ್ ವರ್ಕ್ ಬಂದು ಬಂದಿದೆ.
ಹ್ಞೂ ಹ್ಞೂ ಜಾಲ್ ವರ್ಕ್ ಎಷ್ಟು ವೆರೈಟಿ ಇದೆ ಮೇಡಮ್.
ಹಾಂ, ಸೆಲ್ಫಲ್ಲಿ.
ಜಾಲ್ ವರ್ಕಲ್ಲೇ ಒಂದಷ್ಟು ವೆರೈಟಿ ತೋರಿಸಿದ್ದೀರಾ, ಬ ಬನಾರಸಲ್ಲಿ ಎಷ್ಟು ವೆರೈಟಿ ತೋರಿಸಿದ್ದೀರಾ, ಬುಟ್ಟಾದಲ್ಲಿ ಎಷ್ಟು ವೆರೈಟಿ ತೋರಿಸಿದ್ರಿ, ಬೇರೆ ಬೇರೆ ಬಾರ್ಡರ್ಸ್ ತೋರಿಸ್ತಾ ಇದ್ದೀರಾ.
ಹೌದು ಮೇಡಮ್, ತುಂಬ ವೆರೈಟೀಸ್ ಇದೆ.
ಇದು ಓಪನ್ ಮಾಡಿ ಮೇಡಮ್, ತುಂಬ ಚೆನ್ನಾಗಿದೆ.
ಇವಾಗ ನೋಡಿ ಇದರಲ್ಲಿ ನೋಡಿ, ಇದರಲ್ಲಿ ಜಿಂಕೆ ಇದೆ, ಪಿಕಾಕ್ ಇದೆ, ಮತ್ತು ಫುಲ್ಲು ಜಾಲ್ ವರ್ಕ್ ಇದೆ.
ಕಲರ್ ಮೆರೂನ್ ಇದೆ ಅಲ್ಲ? ಹಾಂ, ಜಿಂಕೆ. ಹಾಂ ಹಾಂ, ಇಲ್ಲಿ ನೋಡಿ ಜಿಂಕೆ ಇದು, ಪಿಕಾಕ್ ಇದೆ.
ಹಾಂ, ಫುಲ್ ಜಾಲ್ ವರ್ಕಲ್ಲಿ ಬರುತ್ತೆ.
ಎಷ್ಟು ವರ್ಕ್ ಮಾಡಿದಾರಲ್ಲ ಇದರಲ್ಲೆಲ್ಲ.
ಮತ್ತು ನಿಮಗೆ ಬಾರ್ಡ್ರಲ್ಲೂ ನೋಡಿ ಒಂದು ಕಡೆ ಫ್ಲವರ್ ಇದೆ ಚೆಕ್ಸಲ್ಲಿ, ಒಂದು ಕಡೆ
ಹಾಂ ಹ್ಞೂ ಚೆಕ್ಸ್. ಹಾಂ ಹೌದು.
ಈ ಥರ ಡಿಫ್ರೆಂಟಾಗಿ ಬರುತ್ತೆ. ಇದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಹ್ಞೂ ಮಾಡಿ ಮಾಡಿ ಇದು.
ಕಲರು ಚೆನ್ನಾಗಿದೆ, ಮರೂನ್ ಕಲರು
ಹೌದು, ಮೆರೂನ್ ಕಲರ್ ಇದೆ. ಇದು ಕೂಡ ಕಾಂಟ್ರಾಸ್ಟ್ ಬ್ಲೌಸ್ ಹಾಕೋಬೋದು.
ನೋಡಿ ಈ ಥರ ಬರುತ್ತೆ.
ಹಾಂ, ಚೆನ್ನಾಗಿದೆ ಇದು.
ಇದು ನಿಮಗೆ ಪಲ್ಲುನು ರಿಚ್ ಆಗಿ ಬರುತ್ತೆ, ಗಟ್ಟಿ.
ಹಾಂ, ತುಂಬ ರಿಚ್ ಆಗಿದೆ ಅಲ್ಲ ಪಲ್ಲು.
ಹಾಂ, ರಿಚ್ ಆಗಿದೆ.
ಹ್ಞೂ
ಮತ್ತು ನಿಮ್ಗೆ ಆಲ್ ಓವರ್ ಸ್ಯಾರಿನೂ ನೋಡಿ ಎಷ್ಟು ರಿಚ್ ಆಗಿ ಕೊಟ್ಟಿದ್ದಾರೆ.
ಹೌದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ ಈ ಬರ್ಡ್ಸ್ ಎಲ್ಲ, ತುಂಬ ಚೆನ್ನಾಗಿದೆ.
ಹಾಂ,
ಪಿಕಾಕ್ ಇದೆ, ಪ್ಯಾರೆಟ್ ಇದೆ, ಜಿಂಕೆ ಇದೆ.
ಈ ಜಿಂಕೆ ಇದೆ.
ಎಷ್ಟು ವರ್ಕ್ ಮಾಡಿದಾರಪ್ಪ ಇದ್ರಲ್ಲಂತೂ, ತುಂಬ ಚೆನ್ನಾಗಿದೆ.
ಹಾಂ, ತುಂಬ ಚೆನ್ನಾಗಿರುತ್ತೆ.
ಸೆಲ್ಫ್ ಕಲರ್, ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಬ್ಲ್ಯಾಕ್ ಹಾಕ್ಬೋದು, ಡಿಸೈನ್ ಒಂದು.
ಹ್ಞೂ, ನೀವು ಕಾಂಟ್ರಾಸ್ಟ್ ಬ್ಲೌಸ್ ಆದ್ರೆ ಹಾಕೊಂಬೋದ್ರು, ಸೆಲ್ಫ್ ಹಾಕ್ರು ಚೆನ್ನಾಗಿರುತ್ತೆ.
ಹಾಂ, ಗ್ರೀನ್ ಹಾಕ್ಬೋದು, ಚೆನ್ನಾಗಿರುತ್ತೆ ತುಂಬ ಚೆನ್ನಾಗಿ.
ಹ್ಞೂ, ಹೌದು ಮ್ಯಾಮ್.
ಇದು ಸೇಮ್ ಪ್ರೈಸ್ ಆಗುತ್ತಾ?
ಹಾಂ, ಇದು ಟೆನ್ ಒಳಗಡೆನೆ ಬರುತ್ತೆ.
ಟೆನ್ ಒಳಗಡೆ ಬರುತ್ತೆ.
ಹೌದು ಮ್ಯಾಮ್.
ಕಲರ್ಸ್ ಕೂಡ ಎಲ್ಲ ಟ್ರೆಡಿಷ್ನಲ್ ಕಲರ್ಸೇ ಇದೆ ಇದರಲ್ಲಿ.
ಹಾಂ, ಆಲ್ಮೋಸ್ಟ್ ಜಾರ್ಜೆಟಲ್ಲಿ ಬರೋದೆಲ್ಲ traditional colours
Traditional colours. Ink blue ಇದೆ, ಗ್ರೀನ್ ಇದೆ, ಮೆಜಂತಾ ಇದೆ, ರೆಡ್ ಇದೆ, ಪರ್ಪಲ್ ಇದೆ, ಬ್ಲ್ಯಾಕ್ ಇದೆ.
ಮೇಡಮ್. ಇದು ಇವಾಗವರೆಗೂ ಜಾರ್ಜೆಟ್ ನೋಡಿದ್ರಿ, ಬನಾರಸ್ ಕ್ರೇಪ್.
ಇಷ್ಟೊತ್ತು ನೋಡಿದ್ದು ಬನಾರಸ್ ಜಾರ್ಜೆಟ್, ಇದು ನೋಡ್ತಿರೋದು ಬನಾರಸ್ ಕ್ರೇಪ್.
ಹಾಂ, ಇವಾಗ ಬನಾರಸ್ ಕ್ರೇಪ್.
ಬನಾರಸ್ ಎಷ್ಟು ವೆರೈಟಿ ಇದೆ ಅಲ್ಲ.
ಹೌದು ಮೇಡಮ್, ತುಂಬ ವೆರೈಟೀಸ್ ಇದೆ ನೋಡಿ ಈ ಥರ.
ಇದು ಪಿಂಕಿಗೆ ಬಾಟಲ್ ಗ್ರೀನ್ ಬಾರ್ಡರ್ ಇದೆ.
ಹೌದು, ನಿಮ್ಗೆ ಆಲ್ ಓವರ್ ಸ್ಯಾರಿ ಫುಲ್ಲು ಈ ಥರ ಬುಟ್ಟದಲ್ಲಿ ಬರುತ್ತೆ. ಆಲ್ ಓವರ್ ಫುಲ್.
ಎಷ್ಟು ಹೆವಿ ಇದೆ ಸ್ಯಾರಿ ಇದು.
ಹಾಂ, ಇದು ಸ್ವಲ್ಪ ಹೆವಿ ಬರುತ್ತೆ.
ಹೆವಿ ಬರುತ್ತಲ್ಲ, ಜರಿ ಎಲ್ಲ ತುಂಬ ಹೆವಿ ಇದೆ ಅನ್ಸುತ್ತೆ.
ಹಾಂ, ಇದು ಫೋಲ್ಡಿಂಗಿಂದ ನಿಮ್ಗೆ ಹಂಗೆ ಅನ್ಸುತ್ತೆ, ಬಟ್ ಉಟ್ಟುವಾಗೆಲ್ಲ ಲೈಟ್ ವೇಟ್ ಬರುತ್ತೆ.
ಲೈಟ್ ವೇಟ್ ಬರುತ್ತೆ.
ಯಾಕಂದರೆ ಇದು ಬ್ಲೌಸ್ ಇದೆಯಲ್ಲ ನಿಮಗೆ ಗ್ರ್ಯಾಂಡಾಗಿ ಬಂದಿರುತ್ತೆ ಈ ಥರ ನೋಡಿ.
ಹಾಂ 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 ಓಕೆ. ಓ, ಬ್ಲೌಸಿಂದ ಸ್ವಲ್ಪ ಹೆವಿ ಅನ್ಸುತ್ತೆ ಇದು.
ಹಾಂ, ಇದು ಬ್ಲೌಸಿಂದ ಫುಲ್ ಹೆವಿ ಅನಿಸುತ್ತೆ.
ಹಾಂ ನೋಡಿ ಎಷ್ಟು ಚೆನ್ನಾಗಿದೆ ಬ್ಲೌಸು,
ಮತ್ತು ಇದು ಬಾರ್ಡ್ರು ನಿಮಗೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅವರು, ಹೈಲೈಟ್ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ. ಹೌದು, ಬ್ರೊಕೇಟ್ ಬಾರ್ಡರ್ ಇದೆ, ಬ್ರೊಕೇಟ್ ಬ್ಲೌಸ್ ಇದೆ.
ಮತ್ತು ನಿಮ್ಗೆ ಇದಕ್ಕೆಲ್ಲ ವರ್ಕ್ ಮಾಡಿಸೋದೇ ಬೇಡ, ಬ್ಲೌಸು ಈ ಬ್ಲೌಸೇ ಹಾಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ, ಡೈರೆಕ್ಟಾಗಿ ಹಾಕೊಬೋದು.
ಹೌದು, ಡೈರೆಕ್ಟಾಗಿ ಹಾಕೋಬೋದು. ಹ್ಞೂ ಎಷ್ಟು ರಿಚ್ ಆಗಿದೆ ಅಲ್ಲ ಈ ಸೀರೆ ಮಾತ್ರ.
ನೋಡಿ ಈ ಥರ. ಹಾಂ, ತುಂಬ ರಿಚ್ ಆಗಿದೆ. ಮತ್ತು ಇದು ಬಾರ್ಡ್ರ್ ಕೊಟ್ಟಿರ್ತಾರೆ ಅವರು, ತುಂಬ ಚೆನ್ನಾಗಿ ಬಂದಿರುತ್ತೆ.
ಇದೆಲ್ಲ ಏನು ಪ್ರೈಸ್ ಆಗುತ್ತೆ?
ಇದು ನಿಮಗೆ ಅರೌಂಡ್ ಟ್ವೆಲ್ ಒಳಗಡೆ ಬರುತ್ತೆ ಮೇಡಮ್, ಟ್ವೆಲ್ ಒಳಗಡೆ ಬರುತ್ತೆ.
ಟ್ವೆಲ್ ಒಳಗಡೆ ಬರುತ್ತೆ.
ಮತ್ತು ಇದ್ರ ಪಲ್ಲುನು ನೋಡಿ ಎಷ್ಟು ರಿಚ್ ಆಗಿದೆ, ತುಂಬ ರಿಚ್ ಆಗಿದೆ.
ರಿಚ್ ಆಗಿದೆ ಪಲ್ಲು ನೋಡಿ ಎಷ್ಟು ರಿಚ್ ಆಗಿದೆ ಇದು, ತುಂಬ ಚೆನ್ನಾಗಿದೆ.
ಆಲ್ ಓವರ್ ಸ್ಯಾರಿ ಫುಲ್ಲು ಈ ಥರ ಬುಟ್ಟದಲ್ಲೇ ಬರುತ್ತೆ.
ಸ್ಯಾರಿ ಪೂರ್ತ ಬುಟ್ಟ ಇದೆ,
ಫುಲ್ ಆಲ್ ಓವರ್ ಫುಲ್ ಬುಟ್ಟ. ಮತ್ತು ಇದು ನಿಮಗೆ ಬಾರ್ಡ್ರು ಹೈಲೈಟ್ ಆಗುತ್ತೆ, ಕಾಂಬಿನೇಷನ್ ಡಿಸೈನ್ಸ್.
ಸಖತ್ತಾಗಿದೆ. ಹ್ಞೂ ಹಾಂ, ಇದು ಕೂಡ Pure silk.
ಇದು ಪ್ಯೂರ್ ಸಿಲ್ಕು, ಸಿಲ್ಕ್ ಮಾರ್ಕ್ ಇದೆ ನೋಡಿ ಈ ಥರ.
ಇದೆಲ್ಲ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಸ್ಯಾರೀಸ್ ಇದೆಲ್ಲ.
ಹಾಂ,
ಓಕೆ, ಎಷ್ಟು ಚೆನ್ನಾಗಿದೆ ಪಿಂಕಿಗೆ ಬಾಟಲ್ ಗ್ರೀನ್ ಇದೆ. ತುಂಬ ಕಲರ್ಸ್ ಇದೆಲ್ಲ ಇದರಲ್ಲಂತೂ,
ಪಿಂಕಿಗೆ ಬಾಟ್ಲ್ ಗ್ರೀನ್. ಹಾಂ, ಇದ್ರಲ್ಲಿ ನಿಮಗೆ ತುಂಬ ಕಲರ್ಸ್ ಕಲೆಕ್ಷನ್ ಸಿಗುತ್ತೆ ನೋಡಿ.
ಇಷ್ಟು ಕಲರ್ಸ್ ಇದೆ ನೋಡಿ. ನೇವಿ ಬ್ಲೂಗೆ ರೆಡ್, ಬ್ಲೂ ಎಲ್ಲೋಗೆ ರೆಡ್ ಇದೆ, ಪರ್ಪಲ್ಗೆ ಪಿಂಕ್, ಗ್ರೀನ್ಗೆ ಆರೆಂಜ್ ಕಲರ್ ಇದೆ, ರೆಡ್ಗೆ ಗ್ರೀನ್ ಇದೆ.
ರೆಡ್, ಆರೆಂಜ್ಗೆ black, red with green.
ಹ್ಞೂ brick red ಅದು.
ಹಾಂ, ಇದು ಬಂದು ನಿಮಗೆ ಚಾಕ್ಲೇಟ್ ಕಲರ್ ಬರುತ್ತೆ.
ಹ್ಞೂ ವೈನ್ ಕಲರ್, ಹಾಂ orange colour, ಸಖತ್ತಾಗಿದೆ ಎಲ್ಲ ಕಾಂಬಿನೇಷನ್.
ವೈನ್ ಕಲರ್ಗೆ orange colour border, ಇದು ಯೆಲ್ಲೋಗೆ ರೆಡ್ ಬಾರ್ಡ್ರು, ಪರ್ಪಲ್ಗೆ ಗ್ರೀನು.
ಓಕೆ, ಹ್ಞೂ ಅದು ಸ್ವಲ್ಪ ಯೂನಿಕ್ ಆಗಿದೆ ನೋಡಿ ಡಿಸೈನ್, ಅದು ಕಲರ್ ಎಲ್ಲ ತುಂಬ ಯೂನಿಕ್ ಆಗಿದೆ ಇದು ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ನೋಡಿ.
ಹಾಂ, ಯೂನಿಕ್ ಡಿಸೈನ್. ರಾಮ ಗ್ರೀನ್ಗೆ ಕಾಫಿ ಬ್ರೌನ್
ಇದು ಬೇರೆ ಥರ ಇದೆ ಇದು.
ನೋಡಿ, ಇದು ಡಿಫ್ರೆಂಟಾಗಿ ಬರುತ್ತೆ.
ಹೌದು, ಇದು ಥರ ಡಿಫ್ರೆಂಟ್ ಕಾಂಬಿನೇಷನ್ ಇದು.
ಹೌದು ಮೇಡಮ್, ನೋಡಿ ಈ ಥರ.
ಸ್ವಲ್ಪ ರೇರ್ ಅಲ್ಲ ಈ ಕಾಂಬಿನೇಷನ್ ಬರೋದು, ರೇರ್ ಬರೋದು ನೋಡಿ ಎಷ್ಟು ಚೆನ್ನಾಗಿದೆ ಇದು ಕೂಡ.
ಹಾಂ, ಈ ಕಾಂಬಿನೇಷನ್ ರೇರು. ರಾಮ ಗ್ರೀನ್ಗೆ ಬಂದು ಒಂಥರ ಬ್ರೌನಿಶ್ ಕಲರ್ ಬರುತ್ತೆ.
ಹ್ಞೂ ಬ್ರೌನಿಶ್ ಚಾಕ್ಲೇಟ್ ಬ್ರೌನ್ ಇದೆ ಇದು.
ಮತ್ತು ನಿಮ್ಮ ಚಾಕ್ಲೇಟ್ ಬ್ರೌನ್. ಇದು ಪಲ್ಲುನು ರಿಚ್ ಆಗಿದೆ, ಯೂನಿಕ್ ಆಗಿದೆ, ಡಿಫ್ರೆಂಟ್.
ಇದು ಇದು ಕೂಡ ರಿಚ್ ಆಗಿದೆ, ಆಮೇಲೆ ಯೂನಿಕ್ ಆಗಿದೆ ಡಿಸೈನ್ ಎಲ್ಲ ಸ್ವಲ್ಪ ಚೆನ್ನಾಗಿದೆ ಇದು ಡಿಸೈನ್, ಹೊಸ ಥರ ಇದೆ ಇದು.
ಹ್ಞೂ, ರಿಚ್. ಇಲ್ಲಿ ಗಟ್ಟಿ ಬರುತ್ತೆ, ಇಲ್ಲಿ ಮ್ಯಾಂಗೋ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಬ್ಲೌಸ್ ತೋರಿಸಿ, ಮ್ಯಾಂಗೋ ಬಂದಿದೆ, ಸಖತ್ತಾಗಿದೆ ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕಲರ್ ಅಂತೂ ತುಂಬ ಚೆನ್ನಾಗಿದೆ ಇದು. ಇಂಗ್ಲೀಷ್ ಕಲರ್ಗೆ ಟ್ರೆಡಿಷನಲ್ ಕಲರ್ ಕೊಟ್ಟಿದ್ದಾರೆ.
ಇಂಗ್ಲೀಷ್ ಹಾಂ,
ಇಂಗ್ಲೀಷ್ ಕಲರ್ ಇದು ಪಲ್ಲು, ಟ್ರೆಡಿಷನಲ್ ಕಲರ್ body ಇದೆ, ತುಂಬ ಚೆನ್ನಾಗಿದೆ.
traditional border, ಆಲ್ ಓವರ್ ಫುಲ್ ಬುಟ್ಟ ಬರುತ್ತೆ. ಮತ್ತು ಇದು ಬ್ಲೌಸು ನಿಮಗೆ ಯಾವುದಕ್ಕೂ ವರ್ಕ್ ಮಾಡಿಸೋಷ್ಟು ಬೇಡ ಮೇಡಮ್, ಫುಲ್ಲು ಅವರೇ ಹ್ಞೂ ರಿಚ್ ಆಗಿ ಕೊಟ್ಟಿದ್ದಾರೆ ಅವರೇ.
ಹ್ಞೂ ಹಾಂ ನೋಡಿ ಎಷ್ಟು ಚೆನ್ನಾಗಿದೆ ಬ್ಲೌಸು, ರಿಚ್ ಆಗಿದೆ. ಬನಾರಸಲ್ಲಿ ಸ್ವಲ್ಪ ಯೂನಿಕ್ ಕಲರ್ಸ್ ಬೇಕು ಅಂದರೆ ಇದನ್ನು ಪರ್ಚೇಸ್ ಮಾಡ್ಬೋದು.
ಹೌದು ಮೇಡಮ್, ನಿಮ್ಗೆ ಇದರಲ್ಲಿ ಡಿಫ್ರೆಂಟ್ ಡಿಸೈನ್ಸು ಪ್ಯಾಟರ್ನ್ಸ್ ಎಲ್ಲ ಸಿಗುತ್ತೆ.
ಹೌದು ಹೌದು.
ಒಂದ್ಸತಿ ಜಯಶಂಕರ್ ಡಿಸೈನರ್ಗೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಿಮಗೆ ಪಾರ್ಕಿಂಗ್ ಎಲ್ಲ ಅವೈಲೇಬಲ್ ಇದೆ, ಇಲ್ಲಿ ಜಾಗ ಸಿಗುತ್ತೆ ಪಾರ್ಕಿಂಗ್ ಎಲ್ಲ.
ಹ್ಞೂ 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 ಓಕೆ, ಬಸ್ ಸ್ಟಾಪ್ ಕೂಡ ತುಂಬ ಹತ್ತಿರ ಇದೆ, ಆಟೋ stand ಇದೆ,
Bus auto stand, bus stop ಎಲ್ಲ ಹತ್ರನೇ ಇದೆ ಮೇಡಮ್.
ಹತ್ತಿರ ಇದೆ. ಕೆಲವೊಂದು ಜಾಗಕ್ಕೆ ಹೋದಾಗ ನಮಗೆ ಪಾರ್ಕಿಂಗ್ ಸಿಗಲ್ಲ ಮೇಡಮ್, ಅದಕ್ಕೋಸ್ಕರ ಜನಗಳು ಬೇರೆ ಥರ ಒದ್ದಾಡ್ತಾರೆ ಯಾವ ಅಂಗಡಿಗೆ ಹೋಗೋದು ಅಂತ.
ಇಲ್ಲ ಮೇಡಮ್, ಇಲ್ಲಿ ಆ ಥರ ತೊಂದರೆ ಬರಲ್ಲ, ನಿಮಗೆ ಪಾರ್ಕಿಂಗ್ಗೆ ತುಂಬ ಸ್ಪೇಸ್ ಇದೆ.
ಹೌದು ಹೌದು.